Welcome to Bisi Bisi Ruchi. ನೀವು ಮಾಡಿದ menthe dose ಹುಳಿ ಆಗ್ತಾ ಇದೆಯಾ? ಒಂದು ಸಲ ಈ ರೀತಿ ಟ್ರೈ ಮಾಡಿ ನೋಡಿ, ಯಾವುದೇ ಕಾರಣಕ್ಕೂ ಹುಳಿ ಆಗುವುದಿಲ್ಲ, ಗ್ಯಾರಂಟಿ. ಮೊದಲಿಗೆ ನಾಲ್ಕು ಲೋಟ ಅಕ್ಕಿಯನ್ನು ತೆಗೆದುಕೊಂಡಿದ್ದೇನೆ. ನಾಲ್ಕು ಲೋಟ ಅಕ್ಕಿಗೆ ನಾಲ್ಕು ಚಮಚ ಮೆಂತ್ಯೆ ಕಾಳನ್ನು ತೆಗೆದುಕೊಂಡಿದ್ದೇನೆ. ಅಕ್ಕಿ ಮತ್ತು ಮೆಂತ್ಯೆ ಕಾಳನ್ನು ಚೆನ್ನಾಗಿ ತೊಳೆದು ಎರಡನ್ನು ಸಪ್ರೇಟಾಗಿ ನಾಲ್ಕರಿಂದ ಐದು ಗಂಟೆಗಳ ಕಾಲ ನೀರಿನಲ್ಲಿ ನೆನೆ ಹಾಕಿ ಬಿಡಬೇಕು. ಇವಾಗ ಮೆಂತ್ಯೆ ಮತ್ತು ಅಕ್ಕಿ ಚೆನ್ನಾಗಿ ನೆನೆದಿದೆ. ನೆನೆಸಿದ ಮೆಂತ್ಯೆಯನ್ನು ಗ್ರೈಂಡರ್ಗೆ ಹಾಕಿಕೊಳ್ತಾ ಇದ್ದೇನೆ. ಮೆಂತ್ಯೆ ಸ್ವಲ್ಪ ನುಣ್ಣಗೆ ಆಗ್ತಾ ಬಂದ ಹಾಗೆ ನೆನೆಸಿಟ್ಟುಕೊಂಡ ಅಕ್ಕಿಯನ್ನು ಸೇರಿಸಿಕೊಂಡಿದ್ದೇನೆ. ಈಗ ಇದಕ್ಕೆ ಒಂದು ಟೀ ಸ್ಪೂನ್ ಅರಿಶಿನ ಹುಡಿಯನ್ನು ಸೇರಿಸಿಕೊಳ್ತಾ ಇದ್ದೇನೆ. ಇದರಿಂದ ದೋಸೆ ಚೆನ್ನಾಗಿ ಕಲರ್ ಬರುತ್ತದೆ. ಈಗ ನುಣ್ಣಗೆ ರುಬ್ಬಿಕೊಂಡ ಮಿಶ್ರಣ ರೆಡಿಯಾಗಿದೆ. ತುಂಬ ನುಣ್ಣಗೆ ರುಬ್ಕೊಳ್ಬೇಕು ಇದನ್ನು. ಈ ಮಿಶ್ರಣಕ್ಕೆ ಉಪ್ಪು ಹಾಕಿ ಚೆನ್ನಾಗಿ ಕಲಸಿ ಒಂದು ಪಾತ್ರೆಯನ್ನು ಮುಚ್ಚಿಟ್ಟುಕೊಂಡು ಎಂಟು ಗಂಟೆಗಳ ಕಾಲ ಹುದುಗಲು ಬಿಡಬೇಕು. ಓಕೆ, ಈಗ ಬಂದ ಚೆನ್ನಾಗಿ ಹುದುಗಿದೆ ನೋಡಿ. ಮುಖ್ಯವಾದ ಕ್ರಮ ಏನೆಂದರೆ, ಇವಾಗ ಒಂದು ಬೌಲ್ ಕಾಯಿ ತುರಿ, ಸ್ವಲ್ಪ ಬೆಲ್ಲ ಹಾಕಿ ಮಿಕ್ಸರಿಗೆ ಹಾಕಿ ಚೆನ್ನಾಗಿ ನುಣ್ಣಗೆ ರುಬ್ಬಿಕೊಳ್ತಾ ಇದ್ದೇನೆ. ಈ ರುಬ್ಬಿದ ಮಿಶ್ರಣವನ್ನು ಫರ್ಮೆಂಟ್ ಆದ ಬಂದಕ್ಕೆ ಸೇರಿಸಿಕೊಳ್ಳುತ್ತಿದ್ದೇನೆ. ಹೀಗೆ ಮಾಡಿದರೆ ದೋಸೆ ಯಾವ ಕಾರಣಕ್ಕೂ ಹುಳಿಯಾಗುವುದಿಲ್ಲ. ಕೆಲವರು ದೋಸೆ ಮಾಡುವಾಗ ಅಕ್ಕಿ ಮತ್ತು ಮೆಂತ್ಯೆ ಕಾಳನ್ನು ರುಬ್ಬಿಕೊಳ್ಳುವಾಗ ಅದರ ಜೊತೆಗೆ ಕಾಯಿ ಮತ್ತು ಬೆಲ್ಲವನ್ನು ಸೇರಿಸಿಕೊಂಡು ರುಬ್ಬಿಟ್ಟುಕೊಂಡು ಹುದುಗಲು ಬಿಡುತ್ತಾರೆ. ಇದರಿಂದಾಗಿ ದೋಸೆ ಹುಳಿಯಾಗುತ್ತದೆ. ಇವಾಗ ನೋಡಿ, ನಾವು ಮಾಡಿದ ಈ ಮೆಥಡನ್ನು ನೀವು ಯೂಸ್ ಮಾಡಿದರೆ ದೋಸೆ ಯಾವುದೇ ಕಾರಣಕ್ಕೂ ಹುಳಿಯಾಗುವುದಿಲ್ಲ. ಈಗ ನೋಡಿ, ನಮ್ಮ ದೋಸೆ ಹಿಟ್ಟು ರೆಡಿಯಾಗಿದೆ. ಇವಾಗ ತವವನ್ನು ಚೆನ್ನಾಗಿ ಕಾಯಲು ಬಿಡಬೇಕು.
ಕಾದ ತವಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಚ್ಕೊಳ್ತಾ ಇದ್ದೇನೆ. ದೋಸೆ ಮಾಡ್ತಾ ಇದ್ದೇನೆ ಈಗ ನೋಡಿ. ನೋಡಿ, ರೆಡಿಯಾಗಿದೆ. ದೋಸೆ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನಾನು ಹೇಳಿದ ಈ ವಿಧಾನದಲ್ಲಿ ಮಾಡಿದರೆ ದೋಸೆ ತುಂಬ ಮೆದುವಾಗಿ ತುಂಬ ಚೆನ್ನಾಗಿ ಬರುತ್ತದೆ ಮತ್ತು ಯಾವುದೇ ಕಾರಣಕ್ಕೂ ಹುಳಿಯಾಗುವುದಿಲ್ಲ.